Hi hello friends, Yashu krushigara ಚಾನಲನ್ನು ನೋಡ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಅಂದರೆ ಯಾವ ರೀತಿ ಟಗರು ಬಂದವೆ, ಯಾವ ರೀತಿ ಫಾರ್ಮ್ ಮಾಡವ್ರೆ ಮಾಹಿತಿಯನ್ನು ನಿಮಗೆ ತಿಳಿಸುತ್ತಿದ್ದೇನೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಟಗರುಗಳು ಕಟ್ಟಾಕೋರೆ ಮತ್ತು ಯಾವ ರೀತಿ ಫಾರ್ಮ್ ಮಾಡವ್ರೆ ಅಂತ. ಇದು ಒಂದು ಹಳೆ ಮನೆಯಲ್ಲಿ ಈ ರೀತಿ ಜಾಗ ಐತಲ್ಲ, ಸುಮ್ಮನೆ ವೇಸ್ಟ್ ಆಯ್ತದಲ್ಲ ಅಂದ್ಬಿಟ್ಟು ಕಡಿಮೆ ಖರ್ಚಿನಲ್ಲಿ ಈ ರೀತಿ ಫಾರ್ಮ್ ಮಾಡವ್ರೆ. ನೀವು ನೋಡ್ತಾ ಇರ್ಬೋದು ಈ ಟಗರುಗಳು ನಿಮ್ಗೆ ಆಲೇ ವೀಡಿಯೋ ಮಾಡಿಬಿಟ್ಟಿದ್ದೆ ಸಣ್ಣ ಮರೀಲಿ. ನೋಡಿ ಮುಲ್ಗಿವೆ ಅಂತ ಹೇಳಿ ನಿಮಗೆ ಟಗರು ತೋರಿದೆ. ಇದು ಚೆನ್ನಾಗಿ ಬಂದೈತೆ. ಯಾವ ರೀತಿ ಇದೆ ವ್ಯೂ ಫಿಕ್ಸ್ ಜಾಗ, ಈ ರೀತಿ ಕಟ್ಟಾಕ್ತಾರೆ, ಎಲ್ಲೂ ಬಿಡಲ್ಲ. ನೋಡ್ತಾ ಇರ್ಬೋದು ಇಲ್ಲೊಂದು ಎರಡು ಮೂರು ಕುರಿ ಅವೆ, ಮನೆ ಕುರಿ ಅವುವೇ ಮರಿ ಹಾಕೈತೆ ಒಂದು. ನಾಳೆ ಇನ್ನೊಂದು ಟಗರು ಗಬ್ಬ ಐತೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿವೆ ಅಂತ. ನೋಡಿ ಫ್ರೆಂಡ್ಸ್, ನಿಮಗೆ ಆಮೇಲೆ ಒಂದು ವಾತ ಯಾವ ರೀತಿ ಇದೆ ಎನ್ನುವುದನ್ನು ನಿಮಗೆ ತೋರಿಸಿದೆ. ನೋಡಿ, ಬೀಟಲ್ ತಳಿ ಅಂದರೆ ಪ್ಯೂರ್ ಬೀಟಲ್ ಅಲ್ಲ, ಕ್ರಾಸಿಂಗ್ ಬ್ರೀಡ್ ಆಗಿರೋದ್ರಿಂದ ಸುಮಾರಾಗಿ ಬಂದೈತೆ. ನೀವು ನೋಡ್ತಾ ಇರ್ಬೋದು ಇದು ಯಾವ ರೀತಿ ಟಗರು ಶೈನಿಂಗ್ ಆಗಿ ಬಂದೈತೆ. ಆಮೇಲೆ ಈ ಟೈಮಲ್ಲಿ ಎಲ್ಲ ಕೂದಲು ಕಟಿಂಗ್ ಮಾಡಿಸೋರೆ ಫುಲ್ಲು. ಯಾವ ರೀತಿ ಆ ಕಡೆ ಈ ಕಡೆ ಕಬ್ಬಣ ಹಾಕಿ ಮತ್ತು ಅಂದರೆ ದೋಣಿ, ಈ ದೋಣಿ ಥರ ಬರ್ತವೆ ಅವು ಎರಡು ಹಾಕಿ ಯಾವ ರೀತಿ ಕಡಿಮೆ ಖರ್ಚಿನಲ್ಲಿ ಮಾಡವ್ರೆ ಇದು ಫಾರ್ಮ ಅಂತ ನೀವು ನೋಡ್ತಾ ಇರ್ಬೋದು. ನೀವು ಈ ರೀತಿ ಮಾಡಿದ್ರೆ ಕಡಿಮೆ ಖರ್ಚಿನಲ್ಲಿ ಸ್ಟಾರ್ಟಿಂಗ್ ಮಾಡ್ತೀನಿ ಅಂದರೆ ಈ ರೀತಿ ಕಡಿಮೆ ಖರ್ಚು ಆದಾಯದಲ್ಲಿ ಮಾಡಿ ಅಂತ ಹೇಳ್ತೀನಿ. ಮತ್ತು ಟಗರು ಬಗ್ಗೆ ಇನ್ನೂ ಅಷ್ಟು ಮಾಹಿತಿಯನ್ನು ತಿಳ್ಕೊಂಡು ಕ್ಲೀನಾಗಿ ಅಚ್ಚುಕಟ್ಟಾಗಿ ಯಾವ ರೀತಿ ವ್ಯಾಕ್ಸಿನೇಷನ್ ಹಾಕಬೇಕು ಅಂತ ಎಲ್ಲ ನೋಡಿಕೊಂಡು ಮಾಡಬೇಕು. ಅಂದರೆ ಮೊದಲು 30 ಟಗರು ಅಂದರೆ ಆಲೇ ನಿಮಗೆ ಒಂದು ಫಾರ್ಮ್, ಹಳೆ ಫಾರ್ಮ್ ಮಾಡಿರೋದ್ರಲ್ಲಿ 30 ಟಗರನ್ನು ಒಟ್ಟಿಗೆ ಹಾಕಿ ಯಾವ ರೀತಿ ಅವಿದ್ದು ಅಂತ ನಿಮ್ಗೆ ಆಲೇ ಹೇಳಿದೆ. ಆ ಟಗರಲ್ಲಿ ಎರಡು ಭಾಗ ಡಿವೈಡೆಡ್ ಆಗಿ ಇದು ಒಂದು ಇನ್ನೂ 15 ಮರಿ, ಇನ್ನೊಂದು 15 ಮರಿ ಯಾವ ರೀತಿ ಅವೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಬಿಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅನ್ನುತ್ತಾ ಮುಕ್ತಾಯಗೊಳಿಸುತ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.